ಎಲ್ಲರಿಗೂ ಯೇಸುಕ್ರಿಸ್ತನ ಮಧುರಾದ ನಾಮದಲ್ಲಿ ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಈ ಒಂದು ಸಮಯದಲ್ಲಿ ಪ್ರಿಯರೇ, ನಾವು ದೇವರ ಪ್ರೀತಿಯ ಬಗ್ಗೆ ಸ್ವಲ್ಪ ಸಮಯ ಧ್ಯಾನಿಸುವಂತರಾಗಿರೋಣ. ನಾವು ಲೋಕದಲ್ಲಿ ನೋಡ್ತೇವೆ, ತಾಯಿಯ ಪ್ರೀತಿಯೇ ಶ್ರೇಷ್ಠವಾದುದು ಎಂಬುದಾಗಿ ಲೋಕದ ಜನರು ಹೇಳುವಂತರಾಗಿದ್ದಾರೆ. ಹಾಗಾದರೆ ತಾಯಿಯ ಪ್ರೀತಿಯೇ ಶ್ರೇಷ್ಠ ಎಂಬುದಾಗಿ ನಾವು ನೋಡುವಾಗ ದೇವರ ಪ್ರೀತಿ ಯಾರ ಮಟ್ಟಿಗೆ ಶ್ರೇಷ್ಠವಾಗಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವುದು ಅತಿ ಪ್ರಾಮುಖ್ಯವಾದ ಭಾಗ. ಓಕೆ, ತಾಯಿಯ ಪ್ರೀತಿ ನೋಡ್ತೇವೆ ನಾವು. ಮಗನಿಗೆ ಸ್ವಲ್ಪ ಪೆಟ್ಟಾದರೂ ಕೂಡ ಅಥವಾ ಮಗನಿಗೆ ಏನಾದರೂ ಸ್ವಲ್ಪ ತೊಂದರೆ ಆದರೆ ತಾಯಿ ದುಃಖ ಪಡ್ತಾಳೆ. ಆ ಒಂದು ಕಷ್ಟ ಸಂಕಟ ತಾನು ಹೊಂದಲು ಬಯಸ್ತಾಳೆ ಹೊರತು ಮಗನಿಗೆ ಆಗಬಾರದೆಂಬುದಾಗಿ ಆಕೆಯು ಇಷ್ಟಪಡ್ತಾಳೆ ಪ್ರಿಯರೇ. ಇಷ್ಟು ರೀತಿಯಾಗಿ ತಾಯಿಯು ಪ್ರೀತಿಸುವಾಗ, ಅಷ್ಟು ನಿಷ್ಕಪಟವಾದ ಪ್ರೀತಿ ತಾಯಿಯದಾಗಿರುವಾಗ ಪ್ರಿಯರೇ, ದೇವರ ಪ್ರೀತಿ ಎಂಥದ್ದು? ತಾಯಿಯೇ ಇಷ್ಟೊಂದು ರೀತಿಯಾಗಿ ಪ್ರೀತಿ ಮಾಡುವಾಗ ನಮ್ಮ ದೇವರು ನಮ್ಮನ್ನು ಯಾವ ರೀತಿಯಾಗಿ ಪ್ರೀತಿ ಮಾಡ್ತಾನೆ ಎಂಬುದಾಗಿ ನಾವು ನೋಡುವಾಗ ಪ್ರಿಯರೇ, ಒಂದು ವಚನ ನಮಗೆ ತಿಳಿಸುವಂಥದ್ದು. ಒಂದು ವಚನ ಏನೆಂಬುದಾಗಿ ಹೇಳ್ತೇವೆ ಎಂಬುದಾದರೆ, ತಾಯಿಯು ನಿನ್ನನ್ನು ಒಂದು ವೇಳೆ ತನ್ನ ಮೊಲೆ ಕುಡಿಸುವುದನ್ನು ಮರೆತರೂ ಮರೆತಾಳು, ಆದರೆ ನಾನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ನಾವು ಕರ್ತನ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಇಷ್ಟು ಅತಿ ಪರಿಶುದ್ಧವಾದಂಥ ಪ್ರೀತಿ ಎಂಬ ನೋಡುವಾಗ ಅದು ದೇವರ ಪ್ರೀತಿ. ಯಾಕೆಂದರೆ ಒಂದು ಸಮಯವೂ ಕೂಡ ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ ದೇವರು ಹೇಳುವಾಗ ತಾಯಿಯ ಪ್ರೀತಿಗಿಂತ ಹೆಚ್ಚಾದ ಪ್ರೀತಿ ಇದೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಇನ್ನೊಂದು ಕಡೆ ನಾವು ನೋಡ್ತೇವೆ, ಯೋಹಾನ ಬರೆದ ಸುವಾರ್ತೆಯಲ್ಲಿ ಈ ರೀತಿಯಾಗಿ ಬರ್ತೇನೆ ಯೋಹಾನನು, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟನು. ದೇವರು ನಮ್ಮ ಮೇಲೆ ಪ್ರೀತಿಯನ್ನಿಟ್ಟು ಲೋಕ ಎಂದು ನೋಡೋದಾದರೆ ಲೋಕದಲ್ಲಿರುವಂಥ ಜನಗಳು, ಲೋಕದ ಜನರ ಮೇಲೆ ಪ್ರೀತಿಯನ್ನಿಟ್ಟು ಏನು ಮಾಡಿದ? ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟ, ನಮ್ಮನ್ನು ಪ್ರೀತಿ ಮಾಡುವ ಒಂದು ಕಾರಣದಿಂದ. ಆ ರೀತಿಯಾಗಿ ನಮ್ಮನ್ನು ಪ್ರೀತಿ ಮಾಡ್ತಿದ್ದ ನಮ್ಮ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟ. ಯಾಕೆ? ಲೋಕದ ತಾಯಿ ನೋಡುವಾಗ ಮುಂದೆಯಾದರೂ ನನ್ನ ಮಕ್ಕಳು ನನ್ನನ್ನು ಸಲಹುತ್ತಾರೆ ಎಂಬುದಾಗಿ ಆಕೆಯು ಆಲೋಚನೆ ಇಟ್ಟುಕೊಂಡು ಪ್ರೀತಿ ಮಾಡಿರ್ಬೋದು. ಆದರೆ ನಮ್ಮ ತಂದೆಯು, ನಮ್ಮ ಕರ್ತನು ನಮ್ಮ ಒಂದು ದ್ರೋಹಗಳನ್ನು ತೆಗೆದಕ್ಕೋಸ್ಕರವಾಗಿ, ನಾವು ಮಾಡುವಂಥ ತಪ್ಪುಗಳನ್ನು ಕ್ಷಮಿಸುವುದಕ್ಕೋಸ್ಕರವಾಗಿ, ನಮ್ಮನ್ನು ಪಾಪಗಳಿಂದ ಬಿಡಿಸುವುದಕ್ಕಾಗಿ ನಮ್ಮ ಕರ್ತನೇನು ಮಾಡ್ದ? ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ಮೂಲಕವಾಗಿ ನಾವು ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ನಮ್ಮನ್ನು ಆತನು ನಮಗೋಸ್ಕರವಾಗಿ ಕಳಿಸಿಕೊಟ್ಟನು ಎಂಬುದಾಗಿ ನೋಡ್ತೇವೆ.
ಹೌದು ಪ್ರಿಯರೇ, ಈ ರೀತಿಯಾಗಿ ನಮ್ಮ ದೇವರು, ನಮ್ಮ ಕರ್ತನು ನಮ್ಮನ್ನು ಪ್ರೀತಿಸಿರುವಾಗ ಆ ಪ್ರೀತಿಗೆ ನಾವು ವಿಧೇಯರಾಗಿ ಜೀವನ ಮಾಡ್ತಿದ್ದೇವಾ? ಆ ನಿಷ್ಕಪಟವಾದ ಪ್ರೀತಿಗೆ ನಾವು ವಿಧೇಯರಾಗಿದ್ದೇವಾ? ಕರ್ತನು ನಮಗೆ ತೋರಿಸುವಂಥ ಪ್ರೀತಿಯಲ್ಲಿ ಸ್ವಲ್ಪ ಪ್ರೀತಿಯಾದರೂ ನಾವು ಮತ್ತೊಬ್ಬರಿಗೆ ತೋರಿಸ್ತಾ ಇದ್ದೇವಾ? ಹೌದು, ಪ್ರೀತಿ ನಮ್ಮಲ್ಲಿ ಇದೆ ಎಂಬುದಾಗಿ ನಾವು ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ. ಆ ಒಂದು ಕ್ರಿಸ್ತನ ಪ್ರೀತಿ ನಮ್ಮಲ್ಲಿದೆಯಾ? ದೇವರ ಪ್ರೀತಿ ನಮ್ಮಲ್ಲಿ ಇದೆ ಎಂಬುದಾಗಿ ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ಇಲ್ಲದಿದ್ದರೆ ನಾವು ತಂದೆಯ ಕ್ರಿಸ್ತನ ಪ್ರೀತಿಯನ್ನು ಹೊಂದಿಕೊಂಡು ಆತನ ಒಂದು ಮಾರ್ಗದಲ್ಲಿ ಎಲ್ಲರೂ ನಡೆಯೋಣ ಎಂಬುದಾಗಿ ಹೇಳುತ್ತಾ ಈ ಒಂದು ವಾಕ್ಯ ಭಾಗವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.